Hi friends, welcome back to MD Vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ನವೆಂಬರ್ 14ನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ನವೆಂಬರ್ 14, ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಇವತ್ತು ಮಕ್ಕಳ ದಿನಾಚರಣೆ ಅಂತ. ನೆಹರೂರವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂದರೆ ಅವ್ರಿಗೆ ಮಕ್ಕಳಂದರೆ ತುಂಬಾ ಅಪಾರವಾಗಿರುವಂಥ ಪ್ರೀತಿ ಇರುತ್ತೆ. ಆದ್ದರಿಂದ ತಮ್ಮ ಹುಟ್ಟುಹಬ್ಬದ ದಿನವನ್ನು ಮಕ್ಕಳ ಹುಟ್ಟುಹಬ್ಬ ಅಂತಲೇ ಆಚರಣೆ ಮಾಡಿ ಅಂತ ಹೇಳಿಬಿಟ್ಟು ಮಕ್ಕಳ ದಿನವನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ನೋಡ್ಬೋದು, ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಫ್ಯಾನ್ಸಿ ಡ್ರೆಸ್ ಎಲ್ಲ ಹಾಕ್ಕೊಂಬಂದಿದ್ರು. ಹಾಗೆಯೇ ಇಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಸಹ ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಹೊರಗಡೆ ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ಸಡನ್ನಾಗಿ ನಾವು ಒಳಗಡೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಕ್ಕಳೆಲ್ಲ ಸಹ ತುಂಬಾ ಚೆನ್ನಾಗಿ ಹಚ್ಚೇವು ಕನ್ನಡದ ದೀಪ ಈ ಒಂದು ಹಾಡಿಗೆ ನೃತ್ಯವನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು, ಎಲ್ಲರೂ ಸಹ ತುಂಬಾ ಕಲರ್ಫುಲ್ಲಾಗಿ ಬಂದಿದ್ರು.
ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಕರ್ನಾಟಕದಲ್ಲೂ ಅದರ ಹೋರಾಟ ಪ್ರಾರಂಭ ಆಗ್ತಾ ಇದೆ.
ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಕನ್ನಡ ರಾಜ್ಯೋತ್ಸವ ಬಗ್ಗೆ ಮಾತನಾಡುತ್ತಿದ್ದೇನೆ. ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ.
ಹಾಗೆ ನಮ್ಮ ಪ್ರಿನ್ಸಿಪಲ್ ಸರು, ನಂತರ ಕೆಲವು ಮಕ್ಕಳಿಂದ ಸ್ಪೀಚಸ್ಸು ಸಹ ಇತ್ತು. ನೋಡ್ಬೋದು, ಈ ಹುಡುಗ ಬಂದ್ಬಿಟ್ಟು ಫೋರ್ತ್ ಸ್ಟ್ಯಾಂಡರ್ಡು, ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾ ಹಾಗೆಯೇ ಸ್ಪೀಚು ಸಹ ಕೊಡ್ತಾ ಇದ್ದಾನೆ. ನಂತರ ಹೈಯರ್ ಕ್ಲಾಸ್ ಮಕ್ಕಳಿಂದ ಒಂದು ಮೈಮ್ ಇತ್ತು. ಸೊ ಈ ಮೈಮ್ ಬಂದ್ಬಿಟ್ಟು ತುಂಬಾ ಒಳ್ಳೆ ಮೆಸೇಜ್ ಇತ್ತು, ಮೊಬೈಲ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಅನಾಹುತಗಳಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ರೆ ಅಥವಾ ಮೊಬೈಲ್ ನೋಡ್ತಾ ಇದ್ದರೆ ನಾವು ಏನು ಮಾಡ್ತಿದ್ದೀವಿ, ಏನು ತಿಂತಾ ಇದ್ದೀವಿ ಅನ್ನೋದನ್ನೇ ನಾವು ಮರ್ತೋಗ್ಬಿಡ್ತೀವಿ ಅಲ್ವಾ? ಸೊ ಅದರಿಂದ ತುಂಬಾ ಅಪಾಯಗಳನ್ನ ನಾವು ಎದುರಿಸಬೇಕಾಗತ್ತೆ. ಸೊ ಅದನ್ನೇ ಈ ಒಂದು ಮೈಮಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರು. ನಂತರ ಬಂದ್ಬಿಟ್ಟು 1 ಟು 4th ಮಕ್ಕಳಿಂದ ಡ್ಯಾನ್ಸು ಸಹ ನಡೆಸ್ಕೊಟ್ರು. ನೋಡ್ಬೋದು, ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಎಲ್ಲ 1 ಆರ್ 2 ಡೇಸಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ಅನ್ಕೋತೀನಿ. ತುಂಬಾ ಚೆನ್ನಾಗಿ ಮಾಡಿದ್ರು ಮಕ್ಕಳಂತೂ. ಹಾಗೆಯೇ ನಾವು ಸಡನ್ನಾಗಿ ಫ್ಯಾನ್ಸಿ ಡ್ರೆಸ್ಗೆ ಎಲ್ಲ ಚೆನ್ನಾಗಿ ಹಾಕ್ಕೊಂಬಂದಿದ್ರಲ್ವ, ಸೊ ಅದರಿಂದ ಮಕ್ಕಳಿಗೆಲ್ಲ ಸಹ ರ್ಯಾಂಪ್ ವಾಕ್ ಮಾಡಿಸೋಣ ಅಂತ ಹೇಳಿಬಿಟ್ಟು ರ್ಯಾಂಪ್ ವಾಕ್ ಅನೌನ್ಸ್ ಮಾಡಿದ್ವಿ. ಸೊ ಎಲ್ಲ ಮಕ್ಕಳು ಸಹ ತುಂಬಾ ಖುಷಿಯಾಗೋದ್ರು. ನಂತರ ಅವರೆಲ್ಲ ಒಬ್ಬೊಬ್ಬರೇ ಬಂದ್ಬಿಟ್ಟು ರ್ಯಾಂಪ್ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಚಿಕ್ಕ ಮಕ್ಕಳಿಗೆಲ್ಲ ಅಷ್ಟೊಂದು ಗೊತ್ತಾಗಲ್ಲಲ್ವ, ಸೊ ಅವರು ಬೇರೆ ಮಕ್ಕಳನ್ನ ನೋಡಿಕೊಂಡು ಹಾಗೆ ಫಾಲೋ ಮಾಡ್ತಾಯಿದ್ರು. ನೋಡ್ಬೋದು ಇಲ್ಲಿ. ಸೊ ಎಲ್ಲ ಗುಂಪಾಗಿ ಬಂದುಬಿಟ್ರು ಒಂದೇ ಸರಿ. ಬಟ್ ತುಂಬಾ ಖುಷಿಯಾಗಿ ತುಂಬಾ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ನೋಡ್ಬೋದು ಇಲ್ಲಿ.
ತುಂಬ ಚೆನ್ನಾಗಿತ್ತು. ಆ ಒಂದು ಮಕ್ಕಳ ಒಂದು ಡ್ರೆಸ್ಸಸ್ ಆಗ್ಬೋದು, ಅವ್ರು ಎಂಜಾಯ್ ಮಾಡುವಂಥದ್ದು, ಆ ಸ್ಮೈಲ್ ಅಂತೂ ಸೂಪರಾಗಿತ್ತು ಎಲ್ಲಾರ್ದು. ಹಾಗೆಯೇ ನಾವು ಸ್ಕೂಲಲ್ಲೇ ವಾಂಗಿಬಾತ್ ಮಾಡಿದ್ವಿ. ಎಲ್ಲ ಟೀಚರ್ಸೇ ಇಲ್ಲಿ ರೆಡಿ ಮಾಡಿದ್ದು. ತುಂಬಾ ಚೆನ್ನಾಗಿ ಮಾಡಿದರು ವಾಂಗಿಬಾತು. ಮತ್ತು ಸಬ್ಬಕ್ಕಿ ಪಾಯಸ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಂತರ ನಾವು ಸ್ಕೂಲ್ ಹಾಫ್ ಡೇ ಮಾಡಿಬಿಟ್ಟು ನಾವೊಂದು 2:30 ಹಂಗೆ ಮನೆಗೆ ಹೋದ್ವಿ. ಮತ್ತು ಮನೆಗೆ ಬಂದ ತಕ್ಷಣ ಇಲ್ಲಿ ಮೂರು ಅವ್ರ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಇತ್ತು. ಸೊ ಅಲ್ಲಿಗೆ ಒಂದು 5 ಓ ಕ್ಲಾಕ್ ಹಂಗೆ ಇನ್ವೈಟ್ ಮಾಡಿದರು. ಸೊ ಮಕ್ಳಿಗೋಸ್ಕರ ತುಂಬಾ ಗೇಮ್ಸು, ಹಾಗೆಯೇ ಟ್ಯಾಟು ಹಾಕುವಂಥದ್ದು ಮತ್ತು ಪಾಟ್ರಿ ಮಾಡಿಸುವಂಥದ್ದು ಎಲ್ಲನೂ ಸಹ ತುಂಬಾ ಚೆನ್ನಾಗಿ ನೀಟಾಗಿ ಅರೇಂಜ್ ಮಾಡಿದರು. ಸೊ ಎಲ್ಲ ಮೂರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಏನಂತಾರೆ ಇದನ್ನು ಟ್ಯಾಟು ಹಾಕ್ಸ್ಕೊತಾ ಇದ್ದಾನೆ. ಸೊ ಇದು ಬಂದ್ಬಿಟ್ಟು ಪೇಂಟಲ್ಲಿ. ಸೊ ಸ್ಪೈಡರ್ ಮ್ಯಾನ್ ಬೇಕು ಅಂತ ಹೇಳ್ದ, ಅದರಲ್ಲೂ ಬ್ಲ್ಯಾಕ್ ಸ್ಪೈಡರ್ ಮ್ಯಾನ್ ಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ಅವರು ಬ್ಲ್ಯಾಕ್ ಸ್ಪೈಡರ್ ಮ್ಯಾನ್ನ ಹಾಕ್ತಾ ಇದ್ದಾರೆ. ಸೊ ತುಂಬಾ ನೀಟಾಗಿ ತುಂಬ ಫಾಸ್ಟಾಗಿ ಹಾಕ್ಬಿಟ್ರು. ಸೊ ಯಾಕಂದರೆ ಇವರೆಲ್ಲ ಪ್ರೊಫೆಷನಲ್ಸ್ ಅಲ್ವಾ, ಸೊ ತುಂಬಾ ಚೆನ್ನಾಗಿ ಬೇಗನೆ ಹಾಕಿದ್ರು. ನಮ್ಮೂರು ಅಂತೂ ಫುಲ್ ಖುಷಿ. ಸ್ವೆಟರ್ದಂತೂ ಆ ಸ್ಲೀವ್ಸ್ ಕೆಳಗೆ ಇಳಿಸ್ಲೇ ಇಲ್ಲ, ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಬೆಳಗ್ಗೆ ಎದ್ದು ನೋಡ್ತಾನೆ, ಅವನ ಕೈ ಮೇಲೆ ಟ್ಯಾಟೂನೇ ಇಲ್ಲ. ಫುಲ್ ಬೇಜಾರು ಮಾಡ್ಕೊಂಬಿಟ್ಟು, ಅಮ್ಮ ಟ್ಯಾಟೂ ಇಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಕನ್ವೀನಿಯನ್ಸ್ ಮಾಡಿದ್ವಿ. ಸೊ ನಮ್ಮ ಚಿಕ್ಕವನು ನಾನು ಹಾಕ್ಸ್ಕೋಬೇಕು ಅಂತ ಹಠ ಮಾಡ್ತಿದ್ದ. ಬಟ್ ಅವ್ರ ಸ್ಕೂಲಲ್ಲಿ ಮಾರ್ನಿಂಗ್ ಆಗೋಗಿತ್ತು ಈ ಒಂದು ಸೆಲೆಬ್ರೇಷನ್ ಎಲ್ಲನೂ, ಅವನಿಗೇನೂ ಹಾಕಲಿಲ್ಲ ಅವರು. ಸರಿ ಅಂತ ಹೇಳ್ಬಿಟ್ಟು ಕೆಲವೊಂದು ಗೇಮ್ಸ್ ಎಲ್ಲ ಅರೇಂಜ್ ಮಾಡಿದ್ರು. ಮೂರು ಅಂತೂ ಪಾಸಿಂಗ್ the Balu game, ಮೂರು ಅಂತೂ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ದ. ಸೊ ಎಲ್ಲೂ ಅವನು ಬಾಲ್ನ ಬಿಟ್ಕೊಡ್ಲಿಲ್ಲ. ಬಟ್ ಲಾಸ್ಟ್ ಮಿನಿಟಲ್ಲಿ ಅವನು ಬೇರೆಯವರು ಹಿಡ್ಕೊಳೋದನ್ನು ಜಸ್ಟ್ ಇವ್ನು ಹಾಗೆ ಹೋಲ್ಡ್ ಮಾಡ್ಕೊಂಡಿದ್ದ. ಸೊ ಅದರಲ್ಲಿ ಅವ್ನು ಮಿಸ್ ಆಯಿತು. ಸರಿ ಅಂತ ನಾವು ಸಹ ಎಲ್ಲ ಗೇಮ್ಸು ಎಲ್ಲ ನೋಡಿಕೊಂಡು ಮಕ್ಳಿಗೆಲ್ಲ ಆಡಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ನೆಕ್ಸ್ಟ್ ಡೇ ನಾವು ನಾದಿನಿ ಮನೆಗೆ ಹೋಗಬೇಕಾಯ್ತು, ಫಾರ್ಮ್ ಹೌಸ್ಗೆ ಹೋಗ್ತಾ ಇರೋದ್ರಿಂದ. ಸೊ ಆಟೋ ಬುಕ್ ಮಾಡಿಕೊಂಡು ನಾವಿಲ್ಲಿ ಹೊರಡ್ತಾ ಇದ್ದೀವಿ ಆಟೋದಲ್ಲಿ ನಾದಿನಿ ಮನೆಗೆ. ತುಂಬಾ ಲೇಟಾಗೋಗಿತ್ತು, ಒಂದು 7:30 ಮೇಲೆ ಆಗಿತ್ತು ನಾವು ಆಟೋಗೆ ಹೋಗೋದಕ್ಕೆ. ನೋಡ್ಬೋದು, ಮಕ್ಕಳಂತೂ ಫುಲ್ ಖುಷಿಯಾಗಿದ್ದರು ಫಾರ್ಮ್ಗೆ ಹೋಗ್ತಾ ಇದ್ದೀವಿ ಅಂತ. ನಾನು ಸಹ ಫ್ರೈಡೇ ಮತ್ತು ಸ್ಯಾಟರ್ಡೇ ಲೀವ್ ಹಾಕಿದ್ದೆ, ಮಕ್ಕಳು ಅಷ್ಟೇ. ಸರಿ, ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಬೇಗ ಸಿಗೋಣ ಅಂತ ಹೇಳ್ತಾ ಬಾಯ್.